ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶನಿವಾರ 6ನೇ ಹಂತದ ಮತದಾನ ಮುಗಿದ ಮೇಲೆ ಅತಿ ಹೆಚ್ಚು ಕಂಗಾಲಾದಂಥ ರಾಜಕೀಯ ಮುಖಂಡ ಯಾರಾದರೂ ಇದ್ರೆ ಅದು ಒನ್ ಆ್ಯಂಡ್ ಓನ್ಲಿ ಅರವಿಂದ್ ಕೇಜ್ರಿವಾಲ್. ದಿಲ್ಲಿಯ ಎಲ್ಲ ಸ್ಥಾನಗಳಿಗೆ ಅವತ್ತು ಮತದಾನ ನಡೆಯುತ್ತೆ. ಮತದಾನ ಮುಗಿದಾದ ಮೇಲೆ ಅಂಕಿಅಂಶಗಳು ಹೊರಗಡೆ ಬರ್ತವೆ. ಅಂಕಿಅಂಶಗಳು ಹೊರಗಡೆ ಬಂದ ಮೇಲೆ ಸಭೆಯನ್ನು ಕರೀತಾರೆ ಅರವಿಂದ್ ಕೇಜ್ರಿವಾಲ್ ತಮ್ಮ ಸಿವಿಲ್ ಲೈನ್ಸ್ನ ನಿವಾಸದಲ್ಲಿ, ಶೀಶ್ ಮಹಲ್ನಲ್ಲಿ. ಎಲ್ಲ ಶಾಸಕರು, ಎಲ್ಲ ಕಾರ್ಪೊರೇಟರ್ಗಳು, ಎಲ್ಲ ಮುಖಂಡರು ಬರಬೇಕು ಅಂತ ಸಭೆಯನ್ನು ಕರೀತಾರೆ. ಸಭೆಯನ್ನು ಕರೆದ ಉದ್ದೇಶ ಏನು ಅಂದರೆ, ಯಾವ ದಿಲ್ಲಿಯಲ್ಲಿ ಈ ಬಾರಿ ಕನಿಷ್ಠ ಒಂದು 2-3 ಸ್ಥಾನಗಳನ್ನು ಪಡಿಬೇಕು ಅಂತ ಕನಿಷ್ಠ ಪ್ಲಾನಿಂಗ್ ಮಾಡ್ಕೊಂಡಿರ್ತಾರೋ ಅರವಿಂದ್ ಕೇಜ್ರಿವಾಲ್, ಅದು ಸಂಪೂರ್ಣವಾಗಿ ವಿಫಲ ಆಗತ್ತೆ ಅಂತ ಅವ್ರಿಗೆ ಖಚಿತ ಆಗತ್ತೆ. ಹೇಗೆ ಅಂದರೆ ನಡೆದಂಥ ಮತದಾನದ ಶೇಕಡಾವಾರು ಸಂಖ್ಯೆ ಅವರನ್ನು ಕಲವಿಲಗೊಳಿಸಿರುತ್ತೆ. ನೋಡಿ ಹೇಗೆ ಇವರು ಪ್ಲಾನಿಂಗ್ ಫೇಲ್ಯೂರ್ ಆಯಿತು ಅಂತ. ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಇವ್ರದ್ದೊಂದು ಘೋಷವಾಕ್ಯ ಇತ್ತು, ಏನಂತ? ಜೈಲ್ಗೆ ಜವಾಬ್ ಹಮ್ ಓಟ್ ಸೆ ದೇಂಗೆ. ಅಂದರೆ ನೀವು ಜೈಲಿಗೆ ಹಾಕಿರುವ ಏನಿದೆಯಲ್ಲ ಅದರ ಉತ್ತರವನ್ನು ನಾವು ಮತದ ಮೂಲಕ ಕೊಡ್ತೀವಿ. ಜೈಲ್ಗೆ ಜವಾಬ್ ಓಟ್ ಸೆ ದೇಂಗೆ, ಮತದಿಂದ ನಾವು ಅದರ ಉತ್ತರವನ್ನು ಕೊಡ್ತೀವಿ ಅಂತ. ಅಂದರೆ ಸಹಾನುಭೂತಿಯನ್ನು ಗಿಟ್ಟಿಸುವಂಥ, ಅದಕ್ಕೆ ಸವಾಲನ್ನು ಹಾಕುವಂಥ ಪ್ರಕ್ರಿಯೆ ನಡೆದಿತ್ತು. ಅದಕ್ಕಾಗಿ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರನ್ನ ಬಳಸಿಕೊಳ್ಳಲಾಗಿತ್ತು. ಆಕೆ ರ್ಯಾಲಿಯಲ್ಲಿ ಹೋಗ್ತಾ ಇದ್ರು. ಯಾವಾಗ ಇವರು ಜಾಮೀನು ಕೇಳದೆ ಹೋದರೂ ಜಾಮೀನು ಲಭ್ಯ ಆಗಿಬಿಡುತ್ತೋ, ಅದಾದ ಮೇಲೆ ಹೇಗೆ ಇದನ್ನು ಬಳಸಿಕೊಳ್ಳಬೇಕು ಅನ್ನುವುದರಲ್ಲಿ ವಿಫಲ ಆಗತ್ತೆ ಆಮ್ ಆದ್ಮಿ ಪಕ್ಷ. ಜೊತೆಗೆ ಬಹಳ ದೊಡ್ಡದಾದಂಥ ಅಪಸವ್ಯ ಜರುಗತ್ತೆ ಸ್ವಾತಿ ಮಾಲಿವಾಲ್ದು. ಇಡೀ ಚುನಾವಣೆಯಲ್ಲಿ ಅತಿ ದೊಡ್ಡದಾಗಿ ಸುದ್ದಿಯಾಗಿದ್ದು, ರಾಷ್ಟ್ರಮಟ್ಟದಲ್ಲಿ ಬಿಂಬಿತಗೊಂಡದ್ದು ದಿಲ್ಲಿಯ ಚುನಾವಣೆ ಅಲ್ಲ, ಅರವಿಂದ್ ಕೇಜ್ರಿವಾಲ್ ನಿವಾಸದಲ್ಲಿ ಒಬ್ಬ ಮಹಿಳೆಯ ಮೇಲೆ ನಡೆದಂಥ ದೌರ್ಜನ್ಯ ಅದು ದೊಡ್ಡದಾಗಿ ಬಿಂಬಿತ ಆಗತ್ತೆ. ಆಮ್ ಆದ್ಮಿ ಪಕ್ಷದ ಕ್ಯಾಂಡಿಡೇಟ್ಗಳ್ಯಾರು, ಅಭ್ಯರ್ಥಿಗಳ್ಯಾರು, ಪ್ರಚಾರ ಏನು ಎಲ್ಲಿಯೂ ಸುದ್ದಿ ಆಗುವುದಿಲ್ಲ. ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಎಲ್ಲ ಕಡೆ ಒಂದು ಸುಳ್ಳನ್ನು ಹೇಳ್ಕೊಂಡು ಓಡಾಡ್ತಾರೆ. ಅದೇನಂದ್ರೆ, ನೀವು ಮತ ಹಾಕಿದ್ರೆ ನಾ ಜೈಲಿಗೆ ಹೋಗುವುದನ್ನು ತಪ್ಪಿಸಬಹುದು ಅಂತ. ಜನ ಕನ್ವಿನ್ಸ್ ಆಗೋದಿಲ್ಲ ಈ ಮಾತಿಗೆ. ಏಕೆಂದ್ರೆ ಈತ ಜೈಲಿಗೆ ಹೋಗೋದು 2ನೇ ತಾರೀಕು ಬೆಳಗ್ಗೆ, ಮತದಾನದ ಫಲಿತಾಂಶ ಬರೋದು 4ನೇ ತಾರೀಕು. ಅದಕ್ಕೂ ಇದಕ್ಕೂ ತಾಳೆಯೇ ಆಗೋದಿಲ್ಲ. ಮತ್ತು ಜನರ ಜೀವನ ಹೇಗೆ ಬದಲಾಗತ್ತೆ ಅಂತ ಈತ ಆಮಿಷ ಒಡ್ಡುವುದರಲ್ಲಿ ವಿಫಲ ಆಗ್ತಾನೆ. ಪ್ರತಿ ಬಾರಿ ಆಮ್ ಆದ್ಮಿ ಪಕ್ಷ ಯಶಸ್ಸನ್ನು ಗಳಿಸಿದ್ದೇ ಆಮಿಷ ಒಡ್ಡುವ ಮೂಲಕ. ಆದರೆ ಈ ಬಾರಿ ಅದರಲ್ಲಿ ವಿಫಲ ಆಗ್ತಾರೆ. ಜೊತೆಗೆ ಕ್ಯಾಂಡಿಡೇಟ್ ಯಾರು ಹಾಕಿದಾರೆ ಅಂತ ಗೊತ್ತಾಗೋದಿಲ್ಲ. ಜೊತೆಗೆ ಇವರ ಶಾಸಕರು, ಕಾರ್ಪೊರೇಟರ್ಗಳೇನೇ ಇದ್ದಾರೆ ಅವರು ಸಕ್ರಿಯವಾಗಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಿಲ್ಲ. ಎರಡು ಉದಾಹರಣೆ ಹೇಳ್ತೇನೆ. ಇವರು ಅತ್ಯಂತ ಮುಂಚೂಣಿಯಲ್ಲಿರುವಂಥವ್ರು ಇಬ್ಬರು ಸಚಿವರು. ಒಂದು ಆತಿಶಿ ಮರ್ಲೇನಾ, ಎರಡನೇ ಸೌರಭ್ ಭಾರದ್ವಾಜ್. ಆತಿಶಿ ಮರ್ಲೇನಾ ಪ್ರತಿನಿಧಿಸುವಂಥ ಕಾಲ್ಕಾಜಿ ಏನಿದೆಯಲ್ಲ, ಕಾಲ್ಕಾಜಿನಲ್ಲಿ 52% ಮತದಾನ ಆಗಿದೆ. ಈಕೆ ಪತ್ರಿಕಾಗೋಷ್ಠಿ ಮಾಡುವುದರಲ್ಲಿ ನಿಪುಣಳು, ಕಂಡ ಕಂಡ ಕಡೆ ಸಂದರ್ಶನ ಕೊಡುವುದರಲ್ಲಿ ನಿಪುಣಳು, ಸುಳ್ಳು ಹೇಳುವುದರಲ್ಲಿ ನಿಪುಣಳು. ಆದರೆ ಜನರನ್ನ ಮತಗಟ್ಟೆಗೆ ತರುವುದರಲ್ಲಿ ಈಕೆ ವಿಫಲರಾಗ್ತಾಳೆ. ಯಾವಾಗ ಈ ರೀತಿ ಆಗುತ್ತೋ ಅರವಿಂದ್ ಕೇಜ್ರಿವಾಲ್ಗೆ ಬರುತ್ತೆ ಕೈ ಎದುರಿಗೆ ಪರ್ಸೆಂಟೇಜು, ತಲೆ ಕೆಟ್ಟು ಹೋಗ್ಬಿಡುತ್ತೆ. ನೀನು ಬರೀ ಭಾಷಣ ಮಾಡ್ಕೊಂಡು ಓಡಾಡ್ತೀಯ, ಏನು ಕೆಲಸ ಮಾಡಿದೀಯ ನೀನು? ನಿನಗೆ 16 ಖಾತೆಯನ್ನು ಕೊಟ್ಟಿದ್ದೀವಿ, ಮನೀಶ್ ಸಿಸೋಡಿಯಾನ ಎಲ್ಲ ಖಾತೆ ನಿಮ್ಗೆ ಕೊಡಲಾಗಿದೆ, ನೀವು ಯಾವುದೇ ರೀತಿ ಕೆಲಸ ಮಾಡಿಲ್ಲ, ಜನರನ್ನು ಕರ್ಕೊಂಬಂದು ಓಟ್ ಹಾಕ್ಸಿಲ್ಲ, ನಿಮ್ಮನ್ನು ನಂಬಿಕೊಂಡು ಪಕ್ಷವನ್ನು ಹೇಗೆ ನಡೆಸಲಿಕ್ಕೆ ಸಾಧ್ಯ ಅಂತ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಇನ್ನೊಂದು ಸೌರಭ್ ಭಾರದ್ವಾಜ್. ಸೌರಭ್ ಭಾರದ್ವಾಜ್ಗೂ ಕೂಡ ಬಹಳ ಮುಖ್ಯವಾದಂಥ ಹೊಣೆಗಾರಿಕೆಯನ್ನು ಕೊಟ್ಟಿರುವಂಥದ್ದು. ಈತ ಗ್ರೇಟರ್ ಕೈಲಾಶ್ನ ಮತಗಳನ್ನು ಹಾಕಿಸುವಲ್ಲಿ ಈತನು ವಿಫಲ ಆಗ್ತಾ ಅಲ್ಲಿ 52% ಮತ, ಆತನನ್ನು ಕ್ಯಾಕರಿಸಿ ಹೋಗಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ ಕ್ಯಾಂಡಿಡೇಟ್ಗಳು ನಿಂತಿದ್ದಾರೆ ಅವ್ರ ಹೆಸರೇ ಅಲ್ಲಿ ಬಂದಂಥ ಮತದಾರರಿಗೆ ಗೊತ್ತಿರಲಿಲ್ಲ. ಇಡೀ ಚುನಾವಣಾ ಪ್ರಕ್ರಿಯೆಯನ್ನು ಸರಿಯಾಗಿ ನಿಭಾಯಿಸುವುದರಲ್ಲಿ ಅಲ್ಲಿಯ ಕಾರ್ಯಕರ್ತರು ವಿಫಲರಾಗ್ತಾರೆ, ಇವರ ಶಾಸಕರು ವಿಫಲರಾಗ್ತಾರೆ, ಕಾರ್ಪೊರೇಟರ್ ವಿಫಲರಾಗ್ತಾರೆ. ಇದು ಸ್ಪಷ್ಟವಾಗಿ ಅರವಿಂದ್ ಕೇಜ್ರಿವಾಲ್ಗೆ ಗೋಚರ ಆಗತ್ತೆ. ಅವಾಗ ಆತ ರಾತ್ರಿ 1 ಗಂಟೆವರೆಗೂ ಮಾತಿನ ಚಕಮಕಿ ನಡೆಯುತ್ತೆ. ಅತ್ಯಂತ ಅಶ್ಲೀಲವಾಗಿ ಅಸಭ್ಯವಾಗಿ ಅರವಿಂದ್ ಕೇಜ್ರಿವಾಲ್ ವರ್ತಿಸಿದರು ಅಂತ ದಿಲ್ಲಿಯಿಂದ ಮಾಹಿತಿಗಳು ಬರ್ತಾ ಇದ್ದಾವೆ. ಅರವಿಂದ್ ಕೇಜ್ರಿವಾಲ್ ಈ ರೀತಿ ವರ್ತಿಸ್ತಾ ಇರೋದು ಅಚ್ಚರಿಯ ವಿಷಯವೂ ಏನಲ್ಲ, ಗೊತ್ತಿರಲಾರ್ದಂಥದ್ದು ಏನಲ್ಲ. ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿನ, ಚೀಫ್ ಸೆಕ್ರೆಟರಿನ ಕರೆಸ್ಕೊಂಡು ಈತ ಮಧ್ಯರಾತ್ರಿ 12 ಗಂಟೆಗೆ ಹೊಡೆದು ಇವರೆಲ್ಲ ಸಚಿವರೆಲ್ಲ ಸೇರಿ ಹೊಡೆದದ್ದಂಥ ದಾಖಲೆಗಳಿದ್ದಾವೆ. ಜೊತೆಗೆ ಸ್ವಾತಿ ಮಾಲಿವಾಲ್ ಈಗ ಕೊಡ್ತಾ ಇರುವಂಥ ಸಂದರ್ಶನಗಳನ್ನು ನೋಡಿದ್ರೆ ಈತ ಎದುರಿಗೆ ನಿಂತು ಗಲಾಟೆ ಮಾಡಿಸ್ತಾರೆ ಅನ್ನೋದು ಸ್ಪಷ್ಟ ಆಗಿದೆ. ಈತನ ಜೊತೆ ಇದ್ದಂಥ ಗೂಂಡಾ ಜೈಲಿನಲ್ಲಿದ್ದಾನೆ ಬಿಭವ್ ಕುಮಾರ್, ಆದರೂ ಈತನ ಆಟಾಟೋಪ ನಡೆದಿಲ್ಲ ಅಂತ ಇವರ ಕಾರ್ಯಕರ್ತರು ಇವತ್ತು ದಿಲ್ಲಿಯಲ್ಲಿ ಹೇಳ್ತಾ ಇದ್ದಾರೆ. ಇವರು ನಿಪುಣರು ಯಾವುದರಲ್ಲಿ, ಇವರ ಕೌಶಲ್ಯ ಯಾವುದರಲ್ಲಿ ಅಂದರೆ ಬೀದಿಯಲ್ಲಿ ಪ್ರತಿಭಟನೆ ಮಾಡುವುದು, ಘೋಷಣೆ ಕೂಗುವುದರಲ್ಲಿ ಮಾತ್ರ ಯಶಸ್ವಿ ಆಗ್ತಾರೆ ವಿನ ಮತಗಳಾಗಿ ಪರಿವರ್ತಿಸುವುದರಲ್ಲಿ ಇವ್ರಿಗೆ ಯಾವುದೇ ತಾಕತ್ತಿಲ್ಲ ಅಂತ ಈ ಬಾರಿ ಸ್ಪಷ್ಟವಾಗಿ ಗೊತ್ತಾಗಿ ಹೋಗಿದೆ. ಅರವಿಂದ್ ಕೇಜ್ರಿವಾಲ್ಗಿರೋ ಸಮಸ್ಯೆ ಅದಲ್ಲ. ತಾಂತ್ರಿಕವಾಗಿ ಎರಡು ಮಾತನ್ನು ನಿಮ್ಗೆ ಹೇಳಬೇಕು. ಏನು, ಮೊದಲನೇದಾಗಿ ಈತ ಜೈಲಿನಲ್ಲಿಯೇ ಇದ್ದರೂ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಸಿದ್ದೀನಿ ಅಂತ ಹೇಳ್ತಾ ಬಂದಿದ್ರು. ಜೈಲಿನಿಂದ ಹೊರಗಡೆ ಬರುವಾಗ ನಿಬಂಧನೆಯನ್ನು ಹಾಕಲಾಗತ್ತೆ. ಏನಪ್ಪ ಅಂತಂದ್ರೆ ನೀನು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುವ ಹಾಗಿಲ್ಲ ಅಂತ. ಅಂದರೆ ನೀನು ಯಾವುದೇ ಫೈಲಿಗೆ ಸೈನ್ ಮಾಡೋ ಹಾಗಿಲ್ಲ, ನೀನು ಸೆಕ್ರೆಟರಿಯೇಟಿಗೆ ಹೋಗೋ ಹಾಗಿಲ್ಲ, ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗೋ ಹಾಗಿಲ್ಲ, ಯಾವುದೇ ಸರ್ಕಾರಿ ಕೆಲಸಗಳನ್ನು ಮಾಡೋ ಹಾಗಿಲ್ಲ, ಕೇವಲ ಚುನಾವಣೆಯ ಕನ್ವೀನರಾಗಿ ಕೆಲಸ ಮಾಡಬೇಕು. ಅಂದರೆ ಜೈಲಿನಿಂದ ಹೊರಗಡೆ ಇದ್ದಷ್ಟು ದಿವಸಗಳೂ ಕಾಲ ಈತ ಮುಖ್ಯಮಂತ್ರಿ ಆಗಿರೋದಿಲ್ಲ. ಜೈಲಿನಿದ್ದಾಗ ನಾನು ಮುಖ್ಯಮಂತ್ರಿ ಅಂತ ಹೇಳ್ಕೊಂಡಿರ್ಬೋದು, ಆದರೆ ಕೋರ್ಟ್ ಆರ್ಡರ್ ಆಗಿರೋದು ಜೈಲಿನಿಂದ ಹೊರಗಡೆ ಬಂದು ಎಷ್ಟು ದಿವಸ ಹೊರಗಡೆ ಇದ್ರು ಅಷ್ಟು ದಿವಸ ಈತ ಮುಖ್ಯಮಂತ್ರಿ ಅಲ್ಲ. ಇದು ಬಹಳಷ್ಟು ಜನ ಯೋಚನೆಯನ್ನೇ ಮಾಡಿಲ್ಲ. ಮುಖ್ಯಮಂತ್ರಿ ಅಲ್ಲ ಅಂತ ಕೋರ್ಟ್ ಹೇಳ್ತಾ ಇರೋದು, ಸುಪ್ರೀಂ ಕೋರ್ಟ್ ಹೇಳಿರೋದು, ಈತ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅಂತ. ಹೀಗಿರುವಾಗ ಈಗ 2ನೇ ತಾರೀಕು ಈತ ಜೈಲಿಗೆ ಹೋಗೋದಾದರೆ ಹೋಗುವ ಸಂದರ್ಭದಲ್ಲಿ ಈತ ರಾಜೀನಾಮೆ ಕೊಡಬೇಕು ಅಂತ ಎಲ್ಲರೂ ಅವರ ಪಕ್ಷದವರೇ ಒಕ್ಕೊರಲಿಂದ ಒತ್ತಾಯ ಮಾಡ್ತಾ ಇದ್ದಾರೆ. ಏಕೆಂದರೆ ಇಲ್ಲದೆ ಹೋದರೆ ಮುಂದೆ ನಮಗೆ ಚುನಾವಣೆ ಬಂದ್ಬಿಡುತ್ತೆ, ಜನವರಿ ಫೆಬ್ರವರಿಯಲ್ಲಿ ವಿಧಾನಸಭಾ ಚುನಾವಣೆ ದಿಲ್ಲಿಯಲ್ಲಿ ಜನರನ್ನ ಎದುರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಲೋಕಸಭೆಯಲ್ಲಿ ಆದ ಹಾಗೆ ನಮಗೂ ಈ ಬಾರಿ ಮತ್ತೆ ಕಪಾಳ ಮೋಕ್ಷ ಆಗತ್ತೆ, ಸುನೀತಾ ಕೇಜ್ರಿವಾಲ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ನೀವು ಹೋಗೋದಕ್ಕಿಂತ ಮುಂಚೆ ಅಂತ ಹಠ ಹಿಡಿದಿದ್ದಾರೆ ಭಾಳಷ್ಟು ಜನ ಈತನ ಹಿತೈಷಿಗಳು ಅಂತ ಹೇಳಲಾಗ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಹೇಗಾದರೂ ಮಾಡಿ 2ನೇ ತಾರೀಕು ಜೈಲಿಗೆ ಹೋಗೋದು ತಪ್ಪಿಸ್ಕೊಳ್ಳೋದು ಹೇಗೆ ಅನ್ನುವಂಥ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ವಕೀಲರ ಸಲಹೆಯನ್ನು ಪಡಿತಾ ಇದ್ದಾರೆ. ಆದರೆ ಯಾವ ಕಾರಣಕ್ಕೆ ಈತನನ್ನು ಹೊರಗೆ ತರಲಾಯಿತೋ ಅದು ಈತನಿಗೆ ಅಭಿಶಾಪವಾಯಿತು ಅಂತ ಅಲ್ಲಿ ನಡೆದಂಥ ವಿದ್ಯಮಾನಗಳು ಹೇಳ್ತಾ ಇದ್ದಾವೆ. ಏನಾಗತ್ತೆ ಮುಂದೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.